ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ಉಜ್ಜಯಿನಿ ಮರಳ ಸಿದ್ದೇಶ್ವರ ಸ್ವಾಮಿ ದೇಶಿಕೇಂದ್ರ ಜಗದ್ಗುರು ಮತ್ತು ಕೂಡ್ಲಿಗಿ ಹಿರೇಮಠ ಪ್ರಶಾಂತ ಶಿವಾಚಾರ್ಯ ಸ್ವಾಮಿಗಳು ಮೀನಕೆರೆ ಗ್ರಾಮಕ್ಕೆ ಚಾಲನೆ ನೀಡಿ ಕರೆಗಲ್ಲು ಪ್ರತಿಷ್ಠಾಪನೆ ಮಾಡಿ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ಸಾಗಿ ಗ್ರಾಮದ ಎಲ್ಲಾ ಸದ್ಭಕ್ತರು ವಾದ್ಯ ಮೇಳದೊಂದಿಗೆ ಕುಣಿದು ಕುಪ್ಪಳಿಸಿ ಗುರುಗಳ ಆಶೀರ್ವಾದ ಪಡೆದರು. ಮಳೆ ಬೆಳೆ ಚೆನ್ನಾಗಿ ಆಗಲಿ, ಶಿಕ್ಷಣವಂತರಾಗಲಿ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಲಿ, ತಂದೆ ತಾಯಿ ದೂರ ಮಾಡಬೇಡಿ ಎಂದು ನುಡಿಗಳನ್ನು ನುಡಿದಂತೆ ಜಗದ್ಗುರು ಮರುಳು ಸಿದ್ದೇಶ್ವರ ಸ್ವಾಮಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೀನಕೆರೆ ಗ್ರಾಮದ ಬಂಡೆಕಲ್ಲು ಸ್ಥಾಪನೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಇಲ್ಲಿನ ಹಟ್ಟಿಕಾರರು ಮತ್ತು ಪಶುಪಾಲಕರು ವಲಸೆಯ ನಂತರ ನೆಲ ನಿಂತ ಮೇಲೆ ಈ ಭಾಗದ ಹಟ್ಟಿ ಪೂಜಾರಿ, ಗುಡಿ ಪೂಜಾರಿ, ಊರಿನ ಗೌಡ, ಗುರಿಕಾರ, ತಳವಾರ, ಗೊಂಚಿಕಾರ, ದಳಪತಿ, ಗುರು ಹಿರಿಯರು, ಯಜಮಾನರು, ಮಹಿಳೆಯರ ಸಮ್ಮುಖದಲ್ಲಿ ನೆಲಮೂಲ ಹಟ್ಟಿ ಸಂಸ್ಕೃತಿಯನ್ನು ಅಭಿಮಾನದಿಂದ ಅಪ್ಪಿಕೊಂಡು ಗೌರವಿಸುವ ನಿಟ್ಟಿನಲ್ಲಿ ಊರಿನ ಸಮೃದ್ಧಿಯ ಒಳತಿಗಾಗಿ ನಮ್ಮ ಮಾನ್ಯ ಶಾಸಕರು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಆಪ್ತರು, ಮುಖಂಡರು, ಗಣ್ಯಮಾನ್ಯರು, ಊರಿನ ಸಮಸ್ತರು ಉಪಸ್ಥಿತರಿದ್ದರು. ವರದಿಗಾರರು ಏಳು ಕೋಟಿ ಧೂಪದಹಳ್ಳಿ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಣುತೃಣ ಕಾಷ್ಟಗಳನ್ನು ದಿನ ನೆಲಸಿಹ ಗುರುಕುಲ ನಾಯಕ ರೇಣುಕಗೆ ಭೂರಿ ಮಹಿಮ ಭವ ದೂರ ನಿಗಮ ಸುವಿಚಾರ ಕಲುಷ ಸಂಹಾರಕಗೆ.
ಮಾಡ್ತೀರಿ, ಮಾಡಿದ ಮೇಲೆ ಅದ್ರಂಗ ನಡ್ಕೋಬೇಕು. ಆ ದೇವಸ್ಥಾನ ಹೆಂಗಿರ್ತದ, ದೇವ್ರ ಹೆಂಗಿರ್ತದ, ಆ ದೇವರಲ್ಲಿರೋ ಗುಣಗಳನ್ನು ಕೂಡ ನೀವು ಅಳವಡಿಸ್ಕೋಬೇಕು. ಅವಾಗ ಮಾತ್ರ ಆ ದೇವಸ್ಥಾನ ಕಟ್ಟಿದ್ದಕ್ಕ, ಕಾರ್ಯಕ್ರಮ ಮಾಡಿದ್ದಕ್ಕ ಸಾರ್ಥಕತೆ ಆಗ್ತದೆ. ಒಬ್ಬ ಸುಭಾಷಿತಕಾರ ಒಂದ್ ಕಡೆ ಹೇಳ್ತಾನೆ, ನದ್ವಿಷಂತಿ ನ ಯಾಚಂತಿ ಪರಂ ನಿಂದಾಂ ನ ಕುರ್ವತಿ ಅನಾಹುತ ನಚಾಯಾಂತಿ ತೇನಾಶ್ವಾನೋಪಿ ದೇವತಾ ಅನ್ನುವಂತ ಮಾತು. ಸಾಮಾನ್ಯವಾಗಿ ಒಂದು ಊರು ಅಂದ ಮೇಲೆ ಒಂದೇ ಜಾತಿ ಜನ ಇರಂಗಿಲ್ಲ, ಎಲ್ಲಾ ಜಾತಿ ಜನನೂ ಇರ್ತಾರೆ, ಎಲ್ಲಾ ಧರ್ಮದ ಜನನೂ ಇರ್ತಾರೆ. ಅದ್ರಲ್ಲಿ ನಮ್ಮ ಭಾರತ ದೇಶ ಅಂದ್ರೆ ಎಷ್ಟು ಧರ್ಮದವು, ಎಷ್ಟು ಜನ ಅದಾರ, ಎಷ್ಟು ರಾಜ್ಯಗಳದಾವ, ಎಷ್ಟು ಸಂಸ್ಕೃತಿಗಳದಾವ, ಅಷ್ಟೆಲ್ಲ ಇದ್ರೂ ಕೂಡ ರಾಜ್ಯಗಳು ಬೇರೆ, ಭಾಷೆಗಳು ಬೇರೆ, ಸಂಸ್ಕೃತಿ ಬೇರೆ ಇದ್ರು ಕೂಡ ಭಾರತದ ನಾವೆಲ್ಲರೂ ಕೂಡ ಒಂದು ಅನ್ನುವಂತ ಭಾವನೆಯೊಳಗೆ ಬದುಕ್ತಕ್ಕಂತ.